ವೀಕ್ಷಕರೇ ನಮಸ್ಕಾರ. ತ್ರಿಸ್ತರ ಪಂಚಾಯತ್ ಚುನಾವಣೆಯನ್ನು ಮುಂದಿಟ್ಟುಕೊಂಡು ಅಭ್ಯರ್ಥಿಗಳ ಅಭಿಮತ ಸಂಗ್ರಹದೊಂದಿಗೆ ವಿಶೇಷ ಚಾನೆಲ್ ನಡೆಸುತ್ತಿರುವಂಥ ಗ್ರಾಮ ಸಂಗ್ರಾಮ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾವು ಈ ದಿವಸ ಇರುವಂಥದ್ದು ಕಾಸರಗೋಡು ಜಿಲ್ಲಾ ಪಂಚಾಯತಿನ ಪುತ್ತಿಗೆ ಡಿವಿಷನ್ನಲ್ಲಾಗಿದೆ. ಪುತ್ತಿಗೆ ಡಿವಿಷನ್ನಲ್ಲಿ ಈ ಬಾರಿ ತ್ರಿಕೋನ ಸ್ಪರ್ಧೆ ಕಂಡುಬರ್ತಾ ಇದೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಐಕ್ಯರಂಗದ ಅಭ್ಯರ್ಥಿ, ಅದೇ ರೀತಿ ಎಡರಂಗದ ಈ ಮೂರು ಅಭ್ಯರ್ಥಿಗಳೊಡನೆ ತ್ರಿಕೋನ ಸ್ಪರ್ಧೆ ಕಂಡುಬರುತ್ತಿರುವಂಥ ಈ ಕಣದಲ್ಲಿ ವಿಶೇಷವಾಗಿ ಮೂರು ಜನಗಳು ಕೂಡ ಯುವ ತಲೆಮಾರಿನಿಂದ ಬಂದವರು, ಯುವ ನಾಯಕತ್ವವನ್ನು ವಹಿಸಿಕೊಂಡವರು. ಬನ್ನಿ, ಅಭ್ಯರ್ಥಿಗಳ ಅಭಿಮತವನ್ನು ಸಂಗ್ರಹಿಸೋಣ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಮಣಿಕಂಠರಯ್ಯವರು ಈ ಬಾರಿ ಸ್ಪರ್ಧಾ ಕಣವನ್ನು ಎದುರಿಸ್ತಾ ಇದ್ದಾರೆ. ಸರ್ ನಮಸ್ತೆ. ನೀವೇ ಸ್ವತಃ ನಿಮ್ಮ ಒಂದು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳುವುದಾಗಿದ್ದರೆ.
ನಾನು ಮೊದಲಾಗಿ 2005-10ರಲ್ಲಿ ಈ ಪೈವಳಿಕೆ ಗ್ರಾಮ ಪಂಚಾಯತಿನ ಸದಸ್ಯನಾಗಿದ್ದೆ. 2010-15ರಲ್ಲಿ ಪೈವಳಿಕೆ ಗ್ರಾಮ ಪಂಚಾಯತಿನ ಅತಿ ಸಣ್ಣ ವಯಸ್ಸಿನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದವರಲ್ಲಿ ನಾನು ಒಬ್ಬ. ಆ 5 ವರ್ಷದಲ್ಲಿ ಹಲವಾರು ಯೋಜನೆಗಳನ್ನು ನಾನು ತಂದಿದ್ದೆ. ನಮಗೆ ಭ್ರಷ್ಟಾಚಾರ ರಹಿತ ಪುರಸ್ಕಾರ, ಆಮೇಲೆ ಉದ್ಯೋಗ ಖಾತರಿಯಲ್ಲಿ ಅತಿ ಹೆಚ್ಚು ಹಣ ವಿನಿಯೋಗ ಮಾಡಿದ್ದಕ್ಕೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದೇನೆ. ರಾಜಕೀಯವಾಗಿ ನಾನು ಯುವ ಮೋರ್ಚಾ ಮಂಡಲಾಧ್ಯಕ್ಷ, BJPಯ ಮಂಡಲಾಧ್ಯಕ್ಷನಾಗಿ ಹಲವಾರು ಪಕ್ಷದ ಹಲವು ಹುದ್ದೆಗಳನ್ನು ನಾನು ಅಲಂಕರಿಸಿದ್ದೆ.
ಸರ್, ಕಳೆದ ವರ್ಷ ಇಲ್ಲಿ ಈ ಒಂದು ಪುತ್ತಿಗೆ ಡಿವಿಷನ್ ಭಾರತೀಯ ಜನತಾ ಪಕ್ಷದ ಕೈಯಲ್ಲಿತ್ತು. ಈ ಸಲ ಜನ ಅದೇ ರೀತಿ ಪಕ್ಷದ ನಿರೀಕ್ಷೆಯಾಗಿದೆ ಸರ್?
ಖಂಡಿತ ಈ ಸಲ ಕೂಡ ಗೆಲ್ಲಿಸ್ತಾರೆ. ಯಾಕೆಂತ ಹೇಳಿದರೆ ನಮಗೆ ವಿಶ್ವಾಸ ಇದೆ. ನಮಗೆ ಈ ಸಲ ಅತಿ ಹೆಚ್ಚು ಮತಗಳು ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಈ ಸಲ ಸಿಗ್ತದೆ. ನಾನು ಎನ್ಮಕಜೆ, ಪುತ್ತಿಗೆ ಈ ಭಾಗದಲ್ಲಿ ಓಡಾಡಬೇಕಾದ್ರೆ ಹಲವಾರು ರಸ್ತೆಗಳನ್ನು ನಾನು ನೋಡಿದ್ದೇನೆ. ಅಲ್ಲಿ ಆಡಳಿತ ಮಾಡುವಂತಹ UDF ಆಗಲಿ LDF ಆಗಲಿ ಜನರ ಕಷ್ಟಗಳನ್ನು ಕೇಳಲಿಲ್ಲ. ನಾನು ಎನ್ಮಕಜೆ ನೋಡಬೇಕಾದ್ರೆ ಅತಿ ದಯನೀಯ ಸ್ಥಿತಿ, ಕೆಲವು ಭಾಗಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲದಂತಹ ಸ್ಥಿತಿಯಲ್ಲಿ ಉಂಟು. ಆಗ ಎಲ್ಲರೂ ಕೂಡ ಜನರು ಅತಿ ಹೆಚ್ಚಿನವರು ನನಗೆ ಹೇಳಿದ್ದು ರಸ್ತೆ, ಕುಡಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಭರವಸೆ ಕೊಟ್ಟಿದ್ದೇನೆ. ಜಿಲ್ಲಾ ಪಂಚಾಯತಿನ ಹಣ ಎಷ್ಟು ಸಾಕಾಗ್ತದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಎಂಡೋಸಲ್ಫಾನ್ ಬಾಧಿತ ಆ ಪ್ರದೇಶ ಎನ್ಮಕಜೆ ಪಂಚಾಯತ್ ಆಗಿರುವುದರಿಂದ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದಾದರೂ ನಮಗೆ ವಿಶೇಷ ಅನುದಾನ ಸಿಗುವ ಹಾಗೆ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಪೈವಳಿಕೆ ಪಂಚಾಯತನ್ನು ಪ್ರತಿನಿಧೀಕರಿಸಿಕೊಂಡಿರುವಂಥ ಓರ್ವ ವ್ಯಕ್ತಿ. ಅದೇ ರೀತಿ ನಿಮಗೆ ಈ ಎರಡು ಪಂಚಾಯತ್ಗಳು ಪುತ್ತಿಗೆ ಮತ್ತು ಎಣ್ಮಕಜೆ ಪಂಚಾಯತ್ಗಳು ಕೂಡ ನಿಮ್ಮ ಒಂದು ಇದಕ್ಕೆ ಬರ್ತಾ ಇದೆ. ಆ ಒಂದು ಪಂಚಾಯತ್ನಲ್ಲಿ ನಿರೀಕ್ಷೆಯಾಗಿದೆ, ಯಾಕಂತ ಹೇಳಿದ್ರೆ ನೀವು ಪೈವಳಿಕೆಯ ನಿವಾಸಿಯಾಗಿದ್ದರಿಂದ ಕೇಳ್ತೇವೆ.
ಅಲ್ಲ, ಪೈವಳಿಕೆಯಲ್ಲಿ ನಾನು ಓಡಾಟ ಮಾಡಿರುವ ಪ್ರದೇಶ ಆಗಿರುವ ಕಾರಣ ನಮಗೆ ನಿರೀಕ್ಷೆ ಇದೆ. ನಮಗೆ BJPಯ ಸಿಟ್ಟಿಂಗ್ ಸೀಟುಗಳು 5-6 ಸೀಟುಗಳು ನಮಗಿದೆ. ಹಾಗಾಗಿ ನಮಗೆ UDFನ ಮತ್ತು LDFನ ಓಟುಗಳು ನಮಗೆ ಈ ಸಲ ಸಿಗ್ತವೆ. ಯಾಕೆಂತೇಳಿದರೆ ಗಮನಿಸಬೇಕಾದ್ದು ಈಗಿನ ನರೇಂದ್ರ ಮೋದಿಯವರ ಆಡಳಿತ ನೋಡಿ ಜನರು ಈ ಸಲ BJPಗೆ ಓಟ್ ಹಾಕ್ತಾರೆ. ನರೇಂದ್ರ ಮೋದಿಯವರ ಯೋಜನೆಗಳು ಎಲ್ಲ ಮನೆಗೆ ತಲುಪಿದೆ. ಯಾರು ಕೂಡ ನನಗೆ ಮೋದಿಯವರ ಯಾವುದೇ ಯೋಜನೆಗಳು ಸಿಗಲಿಲ್ಲ ಅಂತ ಹೇಳುವಂಥ ಯಾವುದು ಮನೆ ಕೂಡ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಅದು ರೇಷನ್ನಿಂದ ಹಿಡಿದು ಸಣ್ಣ ಮಕ್ಕಳಿಂದ ಹಿಡಿದು 70 ವಯಸ್ಸಿನ ವಯೋವೃದ್ಧರವರೆಗೆ ಹಲವಾರು ಜನರಿಗೆ ಕೇಂದ್ರ ಸರ್ಕಾರದ ಯೋಜನೆ ಸಿಕ್ಕಿದೆ. ನಾವು ಈ ಸಲ ಅದನ್ನೇ ಮುಂದಿಟ್ಟುಕೊಂಡು ನಾವು ಮತವನ್ನು ಕೇಳುವುದು. ಇದು ಅಭಿವೃದ್ಧಿಯ ಹೆಸರನ್ನು ಹೇಳಿಕೊಂಡು ನಾವು ಮತಯಾಚನೆ ಮಾಡೋದು. ನನಗೆ ಗಮನಿಸುವಾಗ ಬಾಕಿ ಪಕ್ಷದ ಅಭ್ಯರ್ಥಿಗಳು ಜಾತಿಯನ್ನು ಹಿಡ್ಕೊಂಡು ಅಥವಾ ಏನೇನೋ ಸುಳ್ಳು ಕತೆ ಕಟ್ಟಿಕೊಂಡು ಮತ ಪಡೀತಿದ್ದಾರೆ. ನಾನು ಮತ ಕೇಳಿದ್ದು ಎಲ್ಲರಲ್ಲಿ ವಿಶ್ವಾಸ, ನನ್ನ ಹತ್ರ ವಿಶ್ವಾಸ ಇಡಿ, ಈ ಸಲ ನಿಮ್ಮ ಸಮಸ್ಯೆಗಳಿಗೆ ನಾನು ಧ್ವನಿಯಾಗಿ ಕಾಸರಗೋಡು ಜಿಲ್ಲೆಯಲ್ಲಿ ಇರ್ತೇನೆ ಅಂತ ನಾನು ಭರವಸೆ ಕೊಟ್ಟಿದ್ದೇನೆ. ನನಗೆ ವಿಶ್ವಾಸ ಇದೆ, ಅತಿ ಹೆಚ್ಚು ಮತದಿಂದ ನಾವು ಗೆಲ್ಲುವ ನಿರೀಕ್ಷೆ ಇದೆ. ಕಳೆದ 4 ಟರ್ಮಲ್ಲಿ BJPಯ ಸಿಟ್ಟಿಂಗ್ ಸೀಟು ಇದಾಗಿದೆ. ಹಾಗಾಗಿ ಈ ಸಲ ಕೂಡ ಜನರು ನಮ್ಮ ಕೈ ಬಿಡುವುದಿಲ್ಲ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ.
ಸರ್, ಇಲ್ಲಿ ನಮ್ಮ ಮುಖ್ಯವಾಗಿ ಗಮನಿಸಬೇಕಾದ್ದು ಭಾಷಾ ಸಮಸ್ಯೆ. ಇಲ್ಲಿ ಕಾಸರಗೋಡು ಒಂದು ಗಡಿನಾಡ, ಅದೇ ರೀತಿ ನಮ್ಮ ಪೈವಳಿಕೆ ಈ ಪುತ್ತಿಗೆ, ಅದೇ ರೀತಿ ಎಣ್ಮಕಜೆ ಪಂಚಾಯತ್ ಇದು ಕೂಡ ಗಡಿ ಪ್ರದೇಶ ಆಗಿರ್ತದೆ. ಈ ನಿಟ್ಟಿನಲ್ಲಿ ನೀವು ಕಂಡುಕೊಂಡಂಥ ಭಾಷಾ ಸಮಸ್ಯೆಗೆ ಮುಖ್ಯ ಸಮಸ್ಯೆಗಳೇನು ಸರ್?
ಅಲ್ಲ, ಭಾಷಾ ಸಮಸ್ಯೆಗೆ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿರುವಾಗ ಈ ಸಮಸ್ಯೆ ಇತ್ತು. ನಾನು ಫ್ರಂಟ್ ಆಫೀಸ್, ನಮ್ಮ ಫ್ರಂಟ್ ಆಫೀಸಲ್ಲಿ ನಾನು ಫಸ್ಟ್ ಬರಬೇಕು, ಅಧ್ಯಕ್ಷ ಸ್ಥಾನ ಅಲಂಕರಿಸಬೇಕಾದ್ರೆ ನಾನೇ ಅಲ್ಲಿ ಒಂದು ಬೋರ್ಡ್ ಹಾಕಿದ್ದೆ. ಯಾರಿಗಾದರೂ ಕನ್ನಡದಲ್ಲಿ ಯಾವುದೇ ಅರ್ಜಿಗಳು ಸಿಗದಿದ್ದರೆ ಎಲ್ಲಿ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ನಾನು ಅಲ್ಲೆಲ್ಲ ಇಮೇಲ್ ಅಡ್ರೆಸ್ ಮತ್ತು ಅಲ್ಲಿ ಯಾರಿಗೆ ಕಂಪ್ಲೇಂಟ್ ಕೊಡ ಅದೆಲ್ಲ ಡೀಟೇಲ್ಸ್ ನಾನು ಬರೆದಿದ್ದೆ. ಸಾಧ್ಯವಾದಷ್ಟು ನಾವು ಕನ್ನಡ ಆ ಸಮಯದಲ್ಲಿ ಕನ್ನಡಕ್ಕೆ ನಾನು ಒತ್ತು ಕೊಟ್ಟಿದ್ದೆ. ಈಗೀಗ ಕನ್ನಡವನ್ನು ಕಡಿಮೆ ಮಾಡ್ತಿದ್ದಾರೆ. ನಾನು ಮುಂದೆ ಕೂಡ ಕನ್ನಡಕ್ಕೋಸ್ಕರ ನಾನು ಖಂಡಿತವಾಗಿ ಹೋರಾಟವನ್ನು ಮಾಡ್ತೇನೆ. ನಾವು ಭರವಸೆ ಕೊಟ್ಟಿದ್ದೇವೆ ಎಲ್ಲ ಕಡೆ. ಯಾಕೆಂತ ಹೇಳಿದ್ರೆ BJP ಎಲ್ಲಿ ಅಧಿಕಾರಕ್ಕೆ ಬರ್ತದೆ ಪಂಚಾಯತ್ಗಳಲ್ಲಿ, ಅಲ್ಲೆಲ್ಲ ಕನ್ನಡವನ್ನು ನಾವು ಬಿಡುವಂಥ ಪ್ರಶ್ನೆ ಇಲ್ಲ. ಯಾಕೆಂತೇಳಿ ನಮ್ಮ ಮಾತೃಭಾಷೆ ಅದು. ಕನ್ನಡಕ್ಕೋಸ್ಕರ ನಾವು ಎಲ್ಲ ಇದು ಪ್ರಾತಿನಿಧ್ಯವನ್ನು ನಾವು ಕೊಡ್ತೇವೆ.
ಸರ್, ಒಂದು ವೇಳೆ ನೀವು ಗೆದ್ದು ಬಂದರೆ ನೀವು ಕೈಗೊಳ್ಳುವಂಥ ಆರಂಭದ ಅಥವಾ ಒಂದು ಮಹತ್ತರವಾದ ಏನು ಯೋಜನೆ ಇದೆ ಸರ್?
ಕುಡಿನೀರಿನ ಸಮಸ್ಯೆ ಹೆಚ್ಚಿನ ಭಾಗದಲ್ಲಿದೆ. ಕುಡಿನೀರು ಸಮಸ್ಯೆಗೆ ನಾನು ಪರಿಹಾರ ಮಾಡಬೇಕು ಅಂತೇಳಿ ನನ್ನ ಪ್ರಥಮ ಆದ್ಯತೆ ಮತ್ತು ರಸ್ತೆ, ಇದು ಎರಡು ಪ್ರಾಮುಖ್ಯತೆ. ಮತ್ತು ಕೃಷಿಕರ ಸಮಸ್ಯೆ ಕೂಡ ಇದೆ. ಈಗ ಈ ಮಳೆಗಾಲ ಸಮಯದಲ್ಲಿ ಅತಿ ಹೆಚ್ಚು ಕೃಷಿಕರು ಕಂಗಾಲಾಗಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ಅಲ್ಲಲ್ಲಿ ಸ್ಥಳೀಯವಾಗಿ ಏನು ಸಮಸ್ಯೆ ಇದೆ ಅದನ್ನು ಚರ್ಚೆ ಮಾಡಿಕೊಂಡು ನಾನು ಪರಿಹಾರ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇನೆ. ಏನಿದ್ರೂ ಕೂಡ ಕೇಂದ್ರ ಸರ್ಕಾರವನ್ನು ನಾನು ಒಂದು ರಿಕ್ವೆಸ್ಟ್ ಮಾಡಲಿಕ್ಕೆ ಎದ್ದರೆ ಈ ಎನ್ಮಕಜೆ ಸಮಸ್ಯೆಗೆ, ಎನ್ಮಕಜೆ ಸಾಕಷ್ಟು ರೋಡ್ಗಳು ಹಾಗೆ ಹದಗೆಟ್ಟು ಹಾಗೆ ಇದೆ. ಅದು ಮಾತ್ರ ಅಲ್ಲ, ಅಲ್ಲಿ PHCಯಲ್ಲಿ ಡಾಕ್ಟ್ರುಗಳಿಲ್ಲ. ನಿನ್ನೆ ನಾನು ಹೋಗುವಾಗ ಅಲ್ಲಿ ಎಂಡೋಸಲ್ಫಾನ್ ಬಾಧಿತ ಪ್ರದೇಶದಲ್ಲಿ ಹೇಳ್ತಾರೆ PHCಯಲ್ಲಿ ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾರೆ. ಅದನ್ನೆಲ್ಲ ಸರಿ ಮಾಡಬೇಕಾದ್ರೆ ಇದಕ್ಕೆ BJP ಪರಿಹಾರ. ಹಾಗಾಗಿ ಜನರ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಆ ವಿಶ್ವಾಸಕ್ಕೆ ಭಂಗ ಬರದಾಗೆ ಈ ಸಲ ನಾನು ಕೆಲಸ ಮಾಡ್ತೇನೆ ಅಂತ ಹೇಳುವ ಭರವಸೆಯನ್ನು ನಮ್ಮ ಮತದಾರರಿಗೆ ನಾನು ಕೊಡ್ತಾ ಇದ್ದೇನೆ.
ಸರ್ നമസ്കാരം.
നമസ്കാരം.
ആദ്യമായി താങ്കൾ തന്നെ താങ്കളുടെ ഒരു പരിചയപ്പെടുത്തുന്നുണ്ട്.
എൻ്റെ പേര് മുഹമ്മദ് ഹനീഫ്. ഞാൻ കഴിഞ്ഞ 10 കൊല്ലമായി CPIM Kasaragod area സെക്രട്ടറിയായി പ്രവർത്തിക്കുകയായിരുന്നു. ഇപ്പം നിലവിൽ കാസർഗോഡ് ജില്ലാ കമ്മിറ്റി അംഗമാണ്. ക്യാംകോ സൊസൈറ്റിയുടെ വൈസ് പ്രസിഡൻറ്റ് കൂടിയാണ്. ബദിയടുക്ക ആസ്ഥാനമായി പ്രവർത്തിക്കുന്ന ക്യാംകോ സൊസൈറ്റിയുടെ വൈസ് പ്രസിഡൻറ്റ് കൂടിയായി പ്രവർത്തിക്കുകയാണിപ്പോൾ. കഴിഞ്ഞ 38 വർഷമായി രാഷ്ട്രീയ രംഗത്ത് പൊതുരംഗത്ത് നിൽക്കുകയാണ്.
സർ, പുത്തിഗെ ഡിവിഷനിലെ ഇപ്പോഴത്തെ ട്രെൻഡ് എങ്ങനെയുണ്ട് സർ?
തീർച്ചയായും എനിക്ക് അനുകൂലമാണ്. നിങ്ങളൊക്കെ കണ്ടതല്ലേ. തീർച്ചയായും ഒരു പുതിയൊരു ആവേശമാണ് ലഭിച്ചിരിക്കുന്നത്. ഇവിടുത്തെ ജനങ്ങൾ ഒന്നടങ്കം ഇവിടെ വന്നത് മുതൽ തന്നെ എന്നെ സ്വീകരിക്കുന്ന സ്ഥിതിയാണ് ഉണ്ടായിട്ടുള്ളത്. തീർച്ചയായും വലിയ വർദ്ധിത ഭൂരിപക്ഷത്തിൽ, വമ്പിച്ച ഭൂരിപക്ഷത്തിൽ തന്നെ ഈ തെരഞ്ഞെടുപ്പിൽ ഞാൻ ജയിക്കും.
സർ, കഴിഞ്ഞ ഒരു പ്രാവശ്യം കാസർഗോഡ് ജില്ലാ പഞ്ചായത്തിലേക്ക് പുത്തിഗെ ഡിവിഷനിൽ നിന്ന് ശങ്കർ റൈ മാസ്റ്ററാണ് തിരഞ്ഞെടുത്ത് പോയത്. അതിന് ശേഷം ആരും തിരഞ്ഞെടുത്തിട്ടില്ല. ഇതിനെ എങ്ങനെ കാണുന്നു?
ശങ്കർ റൈ മാഷ് ഇവിടെ നിന്ന് തിരഞ്ഞെടുക്കപ്പെട്ട കാലഘട്ടങ്ങളിൽ ഈ ജില്ലാ പഞ്ചായത്ത് വാർഡിനകത്ത് നടത്തിയ വികസന പ്രവർത്തനങ്ങൾ നാടാകെ ചർച്ചയാവുകയാണ്. കഴിഞ്ഞ 10 വർഷമായി ഒരു നാഥനില്ലാത്ത അവസ്ഥയായിരുന്നു ഈ ഡിവിഷനെ സംബന്ധിച്ചിടത്തോളം ഉള്ളത്. അതിനുള്ള ഒരു തിരിച്ചടി തീർച്ചയായും BJPക്ക് ഈ തെരഞ്ഞെടുപ്പിൽ ലഭിക്കാൻ വേണ്ടി പോവുകയാണ്.
സർ, താങ്കൾ ഇപ്പോൾ വോട്ട് ചെയ്യിക്കാൻ പോകുമ്പോൾ എന്താണ് ഇവിടുത്തെ മെയിൻ പ്രോബ്ലംസ്?
ഈ നാടിൻ്റെ പൊതുവായ വികസനമാണ് ഞാൻ മുമ്പിൽ വെക്കുന്നത്. നമുക്കറിയാം, കഴിഞ്ഞ 10 വർഷമായി കേരളം ഇടതുപക്ഷ ജനാധിപത്യ മുന്നണി ഭരിച്ചുകൊണ്ടിരിക്കുകയാണ്. അതിൻ്റെ ഇടതുപക്ഷ ജനാധിപത്യ മുന്നണിയുടെ സർക്കാരിൻ്റെ നേട്ടങ്ങളെത്താത്ത ഒരു വീട് പോലും ഒരു കുടുംബം പോലും കേരളത്തിനകത്തില്ല. നിർഭാഗ്യവശാൽ ഈ ഡിവിഷനകത്ത് വരുന്ന എൺമകജ പഞ്ചായത്ത് ആ കേരളത്തിൻ്റെ വികസനത്തോടൊപ്പം സഞ്ചരിക്കാത്ത ഒരു പഞ്ചായത്തായി നിൽക്കുകയാണ്. ഇവിടുത്തെ ചില പ്രദേശങ്ങൾ ഒരു 40 വർഷം പിറകിലാണ്. കർണാടകയുടെ അതിർത്തി പങ്കിടുന്ന ചില പ്രദേശങ്ങൾ റോഡുകളോ വെള്ളമോ വെളിച്ചമോ ഇല്ലാത്ത രീതിയിൽ വലിയ കഷ്ടപ്പാട് ജനങ്ങൾ അനുഭവിക്കുകയാണ്. തീർച്ചയായും അത് UDFനെ സംബന്ധിച്ചിടത്തോളം ഒരു തിരിച്ചടിയായി മാറും എന്ന കാര്യത്തിൽ തർക്കമില്ല. സംസ്ഥാന സർക്കാരുമായി യോജിച്ചു പോകുന്ന ഒരു ഭരണസമിതി തന്നെയാണ് പഞ്ചായത്തുകളിലും ജില്ലാ ബ്ലോക്ക് പഞ്ചായത്തുകളിലും ഉണ്ടാവേണ്ടത്. അങ്ങനെ വന്നാൽ തീർച്ചയായും സംസ്ഥാന സർക്കാർ നടപ്പിലാക്കുന്ന എല്ലാ പദ്ധതികളും ആ തദ്ദേശ സ്വയംഭരണ സ്ഥാപനങ്ങൾക്കകത്ത് വളരെ കൃത്യതയോടുകൂടി നടപ്പിലാക്കാൻ വേണ്ടി സാധിക്കും. തീർച്ചയായും കഴിഞ്ഞ 5 കൊല്ലമായി കാസർഗോഡ് ജില്ലാ പഞ്ചായത്ത് ഭരിക്കുന്ന LDF ആണ്. ആ കാസർഗോഡ് ജില്ലാ പഞ്ചായത്തിനെ സംബന്ധിച്ചിടത്തോളം ഈ 5 വർഷത്തെ ആ ഭരണത്തിൻ്റെ മികവ് എന്ന് പറയുന്നത് ഇന്ത്യയിലെ തന്നെ ഏറ്റവും മികച്ച ജില്ലാ പഞ്ചായത്തായി തിരഞ്ഞെടുക്കപ്പെട്ട ജില്ലാ പഞ്ചായത്താണ് നമ്മുടേത്. തീർച്ചയായും അത് നിലനിർത്തുക എന്നത് തന്നെയാണ് ഈ തെരഞ്ഞെടുപ്പിലൂടെ ഞങ്ങൾ ആഗ്രഹിക്കുന്നത്.
താങ്കൾ തെരഞ്ഞെടുത്തതിന് ശേഷം ഈ ആദ്യമായി ഇവിടെ ചെയ്യുന്ന പ്രൊജക്ടുകൾ എന്താണ്?
തീർച്ചയായും ഈ നാടിൽ ഒട്ടേറെ പ്രത്യേകിച്ച് നമ്മുടെ ഗതാഗത സൗകര്യം പ്രത്യേകിച്ച് എൻമകജ പഞ്ചായത്തിനകത്ത് വളരെ ദുഷ്കരമായ ഒരു രീതിയാണുള്ളത്. അതോടൊപ്പം തന്നെ പൈവളിക പഞ്ചായത്തിൻ്റെ കർണാടക അതിർത്തി പങ്കിടുന്ന പ്രദേശങ്ങളിൽ അത് കേരളത്തിലാണോ എന്ന് പോലും സംശയിക്കത്തക്ക രീതിയിലാണുള്ളത്. അതോടൊപ്പം തന്നെ പ്രധാനമായും യുവജനങ്ങൾ ഒരു നല്ല കളിക്കളമില്ലാതെ ഈ നാടിനകത്ത് പ്രയാസം അനുഭവിക്കുന്ന ആ യുവജനങ്ങളോടൊക്കെ ഞാൻ കൃത്യമായി എൻ്റെ വാഗ്ദാനം അവരോട് സൂചിപ്പിച്ചിട്ടുണ്ട്. അത് തീർച്ചയായും വോട്ടാവും. മറ്റൊന്ന്, ഈ കേരളത്തിനകത്ത് തന്നെ ഏറ്റവും നന്നായി ടൂറിസം ശ്രദ്ധ കേന്ദ്രീകരിക്കേണ്ട ഒരു പ്രദേശമാണ്. ഏറ്റവും മികച്ച ഒരു പൊസടികുമ്പെ എന്ന് പറഞ്ഞാൽ പുതിയ കുന്ന്, ഒരു പുതിയ കുന്ന് അതിരാവിലെ തന്നെ നല്ല ടൂറിസം മേഖലയ്ക്ക് മികച്ച ഒരു ഡെസ്റ്റിനേഷനാണ് ഈ പൊസടികുമ്പെ. പൊസടികുമ്പയുടെ വികസനത്തിന് വേണ്ടി വലിയ രീതിയിലുള്ള പ്രവർത്തനം നടത്തും. അതോടൊപ്പം തന്നെ കാസർഗോഡ് ജില്ലയിലെ വ്യവസായ കേന്ദ്രം അനന്തപുര, അത് നമ്മുടെ മണ്ഡലത്തിനകത്താണ്. 1500 കോടി രൂപയുടെ ഇൻവെസ്റ്റ്മെൻറ്റാണ് അനന്തപുരയുമായി ബന്ധപ്പെട്ട് വന്നിട്ടുള്ളത്. തീർച്ചയായും അത് ഈ നാടിനകത്തുള്ള ആളുകൾക്ക് ഒരു ജോലി സാധ്യത കൂടി ലഭ്യമാക്കുന്നതാണ്. അതുകൊണ്ട് തന്നെ പിന്നെ ജില്ലയിലെ തന്നെ ഏറ്റവും പ്രധാനപ്പെട്ട ഒരു കേന്ദ്രമാക്കി പുത്തിഗെയെ മാറ്റും എന്ന കാര്യത്തിൽ തർക്കമില്ല. കർണാടക അതിർത്തി പങ്കിടുന്ന ഗ്രാമങ്ങൾ എന്ന നിലക്ക് ഇപ്പോൾ കർണാടകയ്ക്ക് സാമ്യമായ രീതിയിലാണ് ആ ഗ്രാമങ്ങളുള്ളത്. അത് കേരളത്തോടൊപ്പം ഈ ഗ്രാമങ്ങളെ കൊണ്ടുവരുന്നതിനാവശ്യമായ എല്ലാ പ്രവർത്തനങ്ങൾക്കും ഇനിയുള്ള ദിവസങ്ങളിൽ ഞാൻ തിരഞ്ഞെടുക്കപ്പെടുകയാണെങ്കിൽ ജനങ്ങളെ കൂടെ ജനങ്ങളിലൊരാളായി നിന്ന് ആ ലഭിക്കുന്ന വികസന പ്രവർത്തനങ്ങൾ ഇവിടെ എത്തിക്കാനാവശ്യമായ എന്നാൽ കഴിയാവുന്നത് മുഴുവൻ ഞാൻ ചെയ്യും എന്ന ഉറപ്പാണ് എനിക്ക് ജനങ്ങളോട് അതുമായി ബന്ധപ്പെട്ട് പറയാനുള്ളത്.
ಸರ್ ನಮಸ್ತೆ, ನೀವೇ ನಿಮ್ಮ ಒಂದು ಪರಿಚಯವನ್ನು ಹೇಳುವುದಾಗಿದ್ದರೆ.
ನಮಸ್ತೆ, ನಾನು ಸೋಮಶೇಖರ್ JS, ಪ್ರಸ್ತುತ ಎನ್ಮಕಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿದ್ದೇನೆ. 2010-15ರ ಕಾಲಾವಧಿಯಲ್ಲಿ ಕೂಡ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿದ್ದೇನೆ. 2020-25ರ ಈ ಒಂದು ಕಾಲಾವಧಿಯಲ್ಲಿ ಕೂಡ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿರುತ್ತೇನೆ. ಮಾತ್ರವಲ್ಲ, ಮಂಜೇಶ್ವರ ಪ್ರಾಥಮಿಕ ಸಹಕಾರಿ ಕೃಷಿ ಗ್ರಾಮಾಭಿವೃದ್ಧಿ ಬ್ಯಾಂಕ್ PCARD bank ಅದರ ಅಧ್ಯಕ್ಷನಾಗಿ 2016ರಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಕಳೆದ ಒಂದು ಟರ್ಮಿನಲ್ಲಿ ಇಲ್ಲಿ ಐಕ್ಯರಂಗದಿಂದ ಸಿ ಸಂಜೀವರಯ್ಯ ಅವರು ಗೆದ್ದಂಥ ಒಂದು ವಾರ್ಡ್, ಆ ಬಳಿಕ ಅದು BJPಯ ತೆಕ್ಕೆಗೆ ಹೋಯಿತು. ಈ ಬಗ್ಗೆ ಈಗ ನೀವು ಪುನಃ ಐಕ್ಯರಂಗದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀರಾ. ಐಕ್ಯರಂಗ ನಿಮ್ಮನ್ನು ಕಣಕ್ಕಿಳಿಸಿದೆ, ಇದರ ಮಹತ್ವ ಉದ್ದೇಶ ಏನು?
ಈಗಾಗಲೇ ನಾವು ನೋಡ್ತಾ ಇದ್ದೇವೆ, 2010ರಿಂದ ಈ 25ರ ತನಕ 3 ಅವಧಿಯಲ್ಲಿ ಒಮ್ಮೆ ಎಡರಂಗದ ಕೈಯಲ್ಲಿತ್ತು ಜಿಲ್ಲಾ ಪಂಚಾಯತ್ ಸದಸ್ಯ. ಅದರ ನಂತರ 2 ಬಾರಿ ಭಾರತೀಯ ಜನತಾ ಪಕ್ಷದವರಾಗಿರುತ್ತದೆ ಇಲ್ಲಿನ ಜಿಲ್ಲಾ ಪಂಚಾಯತ್ ಸದಸ್ಯರು ಆಯ್ಕೆಯಾಗಿರುವುದು. ಜಿಲ್ಲಾ ಪಂಚಾಯತ್ ಅಂತ ಹೇಳುವಾಗ ಜಿಲ್ಲಾ ಪಂಚಾಯತ್ ವತಿಯಿಂದ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈ ಪ್ರದೇಶದಲ್ಲಿ ಜಾರಿಗೊಳಿಸಲಿಕ್ಕೆ ಸಾಧ್ಯವಿದೆ. ಕೇವಲ ಒಂದು ಜಿಲ್ಲಾ ಪಂಚಾಯತ್ ಅಂತ ಹೇಳುವಾಗ ಆ ಸರ್ಕಾರದ ಬರುವಂತಹ ಯೋಜನಾ ಮೊತ್ತವನ್ನು ಮಾತ್ರವಲ್ಲ ವ್ಯಯಿಸುವುದು. ನಮಗೆ ಹಲವು ಏಜೆನ್ಸಿಗಳಿವೆ. ಉದಾಹರಣೆಗೆ ನಬಾರ್ಡ್ನಂತಹ ಏಜೆನ್ಸಿ ಇರ್ಬೋದು, ಅಥವಾ ನಮಗೆ ಕಾಸರಗೋಡು ವಿಕಸನ ಪ್ಯಾಕೇಜ್ ಇದೆ. ಆ ಕಾಸರಗೋಡು ವಿಕಸನ ಪ್ಯಾಕೇಜಿನಿಂದ ನಮಗೆ ಇಲ್ಲಿ ಹಲವಾರು ಪದ್ಧತಿಗಳನ್ನು ನಮ್ಮ ಈ ಡಿವಿಷನ್ಗೆ ಸೇರಿದಂತಹ ಪ್ರದೇಶಗಳಲ್ಲಿ ತಂದು ಈ ಪ್ರದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅದೆಷ್ಟೋ ಅವಕಾಶಗಳಿವೆ. ನಾನು ಗೆದ್ದು ಬಂದಲ್ಲಿ ಖಂಡಿತವಾಗಿಯೂ ಆ ಅವಕಾಶವನ್ನು ಉಪಯೋಗಿಸಿ ಅಭಿವೃದ್ಧಿ ಅಂದರೆ ಏನೆಂಬುದನ್ನು ನಾನು ಸಾಧಿಸಿ ತೋರಿಸ್ತೇನೆ.
ನೀವು ಹೇಳಿದಾಗೆ ಒಂದೊಮ್ಮೆ ಅಭಿವೃದ್ಧಿ ಮರೀಚಿಕೆಯಾಗಿರುವಂಥ ಈ ಡಿವಿಷನ್ನಲ್ಲಿ ನೀವು ಕಂಡುಕೊಂಡಾಗೆ, ನೀವು ಮತದಾರರನ್ನು ಭೇಟಿಯಾಗುವಾಗ ಬಂದಂಥ ಸಮಸ್ಯೆಗಳು, ಮುಖ್ಯವಾದ ಸಮಸ್ಯೆಗಳೇನು?
ಈ ಪ್ರದೇಶದಲ್ಲಿರುವಂಥ ಮುಖ್ಯವಾಗಿರುವಂಥದ್ದು ಕೃಷಿಕರಿಗಿರುವಂಥ ಒಂದು ಸಮಸ್ಯೆ. ಅದೇ ರೀತಿ ರಸ್ತೆಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯತ್ನ ಅನುದಾನದ ಕೊರತೆ, ಅಂದರೆ ಅನುದಾನವು ಸರಿಯಾಗಿ ಉಪಯೋಗಿಸುವುದಿಲ್ಲ, ಸರಿಯಾಗಿ ಸಿಗುವುದಿಲ್ಲ ಎಂಬ ಒಂದು ದೂರಾಗಿರುತ್ತದೆ ಬಂದಿರುವಂಥದ್ದು. ಅದೇ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಕೆಲವು ಜಿಲ್ಲಾ ಪಂಚಾಯತ್ ಮಾಡುವಂಥ ಕೆಲವು ಅಭಿವೃದ್ಧಿ ಕೆಲಸಗಳಿವೆ. ಆಗ ಅದರಲ್ಲೆಲ್ಲ ತುಂಬ ಪರಾಜಯ ಆಗಿರುತ್ತದೆ ಇಲ್ಲಿರುವಂಥದ್ದು. ಎಲ್ಲರನ್ನು ಈ ಕ್ಷೇತ್ರದ ಸಮಸ್ಯೆ ಏನೆಂಬುದನ್ನು ನಾನು ಚೆನ್ನಾಗಿ ಅರಿತುಕೊಂಡಿರುವೆನು. ಖಂಡಿತವಾಗಿಯೂ ನಾನು ಗೆದ್ದಲ್ಲಿ ಈ ಜನರೊಟ್ಟಿಗೆ ಸೇರಿಕೊಂಡು ಅವರಿಗೆ ಬೇಕಾದಂತೆ ಅವರ ನಿರ್ದೇಶನ ಪ್ರಕಾರ ಇಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಯೋಜನೆಗಳನ್ನು ಜಾರಿಗೊಳಿಸಲಿಕ್ಕೆ ತಯಾರಾಗಿರುತ್ತೇನೆ.
ಸರ್, ಕಾಸರಗೋಡು ಜಿಲ್ಲೆ ಅಂದರೆ ಪ್ರತ್ಯೇಕವಾಗಿ ತುಳು, ಕನ್ನಡ ಈ ಪ್ರದೇಶಗಳನ್ನು ಒಳಗೊಂಡಿರುವಂಥ ಒಂದು ಪ್ರದೇಶ. ಈ ಸಂದರ್ಭದಲ್ಲಿ ನೀವು ಓರ್ವ ತುಳುವನಾಗಿ, ಓರ್ವ ಕನ್ನಡಿಗನಾಗಿ ಇಲ್ಲಿಯ ಸಮಸ್ಯೆಗಳು, ಇಲ್ಲಿಯ ಜನರ ಸಮಸ್ಯೆಗಳು ಮುಖ್ಯವಾಗಿ ಚಂದ್ರಗಿರಿ ಸೇತುವೆಯಿಂದ ಈಚೆಗೆ ಮಾತ್ರ ಉಳಿದಿದೆ, ಆ ಭಾಗಕ್ಕೆ ಹೋಗುವುದಿಲ್ಲ. ಅದೇ ರೀತಿ ನಮ್ಮ ತಿರುವನಂತಪುರಕ್ಕೆ ಕೂಡ ಇದು ಮುಟ್ಟುವುದಿಲ್ಲ ಅಂತ ಹೇಳುವ ಒಂದು ಅಪವಾದ ಇಲ್ಲಿನ ಆರೋಪಗಳಿದೆ, ಸಹಜವಾಗಿ ಇಲ್ಲಿನ ಜನಗಳದ್ದು. ಈ ನಿಟ್ಟಿನಲ್ಲಿ ಯೋಚಿಸುವಾಗ ನೀವು ಏನು ಇದರ ಬಗ್ಗೆ ಏನು ಕಂಡುಕೊಂಡಿದ್ದೀರಿ?
ನಿಜವಾಗಿ ಹೇಳುವುದಿದ್ರೆ ಕಾಸರಗೋಡು ಜಿಲ್ಲೆಯಲ್ಲಿ ಈ ಚಂದ್ರಗಿರಿ ಸೇತುವೆ ಈ ಕಡೆ ಇರುವಂಥ ಪ್ರದೇಶವು ಕಾಸರಗೋಡು ಜಿಲ್ಲೆಯಲ್ಲಿ ಇದೆ ಎಂಬುದನ್ನು ಜಿಲ್ಲಾ ಪಂಚಾಯತ್ ಆಡಳಿತ ಮರೆತ ಹಾಗಿದೆ. ಆಗ ನಾನು ಜಿಲ್ಲಾ ಪಂಚಾಯತ್ನ ಜನಪ್ರತಿನಿಧಿಯಾಗಿ ಆಯ್ಕೆಯಾದಲ್ಲಿ ಆ ಅಭಿವೃದ್ಧಿ ಕಾರ್ಯಕ್ರಮಗಳು ಖಂಡಿತವಾಗಿಯೂ ಚಂದ್ರಗಿರಿ ಸೇತುವೆ ಈ ಕಡೆ ಬರುವುದಕ್ಕೆ ಬೇಕಾದಂಥ ಕ್ರಮಗಳನ್ನು ಕೈಗೊಳ್ಳುತ್ತೇನೆ. ಅದಕ್ಕೆ ಬೇಕಾದಂಥ ಧ್ವನಿ, ಸ್ಪಷ್ಟವಾದ ಧ್ವನಿಯನ್ನು ನಾನು ಎತ್ತುತ್ತೇನೆ.
ಪ್ರತ್ಯೇಕವಾಗಿ ಇಲ್ಲಿನ ಕನ್ನಡಿಗರು ಬಹು ನಿರೀಕ್ಷೆ ನಿಮ್ಮಲ್ಲಿ ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿನ ತುಳುವರು ಕೂಡ ತುಳುವಿಗೆ ಬೇಕಾದಂಥ, ಕನ್ನಡಕ್ಕೆ ಬೇಕಾದಂಥ ಹಲವಾರು ಸವಲತ್ತುಗಳನ್ನು ಪಡೆಯುವಲ್ಲಿ ನಿಮ್ಮ ಜೊತೆಗೆ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ ಅಂತೇಳಿ ಕೇಳಿಕೊಂಡು ಬರ್ತಾ ಇದೆ. ಈ ಬಗ್ಗೆ ನೀವೇನು ನೋಡಿ?
ನೋಡಿ, ಈಗಾಗಲೇ ನಮ್ಮ ಎನ್ಮಕಜೆ ಗ್ರಾಮ ಪಂಚಾಯತ್ ಎಂಬುದು ಕನ್ನಡದ ಗಡಿ, ನಾವು ಗಡಿ ಪ್ರದೇಶದಲ್ಲಿದ್ದೇವೆ. ಇಲ್ಲಿನ ಪ್ರಧಾನ ಭಾಷೆ ಎಂಬುದೇ ಕನ್ನಡ ಭಾಷೆಯಾಗಿದೆ. ಆಗ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಕನ್ನಡಿಗರಿಗೆ ಬೇಕಾಗಿ ಹಲವಾರು ಮಾಹಿತಿಗಳನ್ನೆಲ್ಲ ಕನ್ನಡದಲ್ಲಿಯೇ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇನೆ. ಅದು ಇನ್ನು ಜಿಲ್ಲಾ ಪಂಚಾಯತ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಆದರೆ ಖಂಡಿತವಾಗಿಯೂ ಈ ಕ್ಷೇತ್ರದಲ್ಲಿ ಬರುವಂಥ ಕನ್ನಡಿಗರಿಗೆ ಬೇಕಾದಂಥ ಮಾಹಿತಿ ಕೊಡುವುದಕ್ಕೆ ಮಾತ್ರವಲ್ಲ, ಅವರ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವುದಕ್ಕೆ ಮುಂಚೂಣಿಯಲ್ಲಿದ್ದುಕೊಂಡು ನಾನು ಹೋರಾಟ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ ಇದ್ದೇನೆ.
ಸರ್, ಪ್ರಾಯಶಃ ಒಂದು MP fund ಆಗಿರಲಿ, ಶಾಸಕರ MLA fund ಆಗಿರಲಿ, ಅದಕ್ಕೆ ಅದರ ಜೊತೆಗೆ ಜಿಲ್ಲಾ ಪಂಚಾಯತ್ ಕೂಡ ಒಂದು ಅತ್ಯಧಿಕ ಯೋಜನೆಯನ್ನು, ಫಂಡನ್ನು ನೀಡುವಂಥ ಒಂದು ಸ್ಥಾನವಾಗಿರ್ತದೆ. ಈ ನಿಟ್ಟಿನಲ್ಲಿ ಆಲೋಚಿಸಿದಾಗ ಜಿಲ್ಲಾ ಪಂಚಾಯತಿಗೆ ಇಲ್ಲಿಗೆ ಬಂದಂಥ ಅಭಿವೃದ್ಧಿ ಪರವಾದ ಫಂಡ್ಗಳನ್ನು ಹೇಗೆ, ಯಾವ ರೀತಿಯಲ್ಲಿ ಇಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇದೆ?
ಜಿಲ್ಲಾ ಪಂಚಾಯತಿನ ಫಂಡುಗಳು ಇಲ್ಲಿ ಸರಿಯಾಗಿ ವಿನಿಯೋಗ ಆಗಿರುವುದಿಲ್ಲ. ಜಿಲ್ಲಾ ಪಂಚಾಯತ್ ಜನಪ್ರತಿನಿಧಿ ಆದವರ ಒಂದು ಕರ್ತವ್ಯವಾಗಿದೆ ಜಿಲ್ಲಾ ಪಂಚಾಯತ್ನ ಆಡಳಿತ ಸಮಿತಿ ಸಭೆಯಲ್ಲಿ ಇಲ್ಲಿರುವಂಥ ಸಭೆಗಳನ್ನು, ಇಲ್ಲಿರುವಂಥ ವಿಷಯಗಳನ್ನು ಮಂಡಿಸಬೇಕಾದ್ದು. ಮಾತ್ರವಲ್ಲ, ರಾಜ್ಯ ಸರ್ಕಾರವನ್ನು ಸಂಪರ್ಕಿಸಿ ಅಥವಾ ಕೇಂದ್ರ ಸರ್ಕಾರವನ್ನು ಸಂಪರ್ಕಿಸಿ, ನಬಾರ್ಡ್ನಂಥ ಏಜೆನ್ಸಿಗಳನ್ನು ಸಂಪರ್ಕಿಸಿ, ಕಾಸರಗೋಡು ವಿಕಸನ ಪ್ಯಾಕೇಜ್ನಂತಹ ವ್ಯವಸ್ಥೆಗಳಿವೆ, ಅಲ್ಲಿಂದ ಅದನ್ನು ಸಂಪರ್ಕಿಸಿ ಹಲವು ಫಂಡ್ಗಳನ್ನು ಇಲ್ಲಿಗೆ ತಂದು ಅಭಿವೃದ್ಧಿ ಮಾಡ್ಬೋದು. ಆ ವಿಷಯದಲ್ಲಿ ಇಲ್ಲಿನ ಜಿಲ್ಲಾ ಈಗ ಇರುವಂತಹ ಪ್ರತಿನಿಧಿಗಳು ಪೂರ್ಣವಾಗಿ ಪರಾಜಯ ಹೊಂದಿದ್ದಾರೆ ಎಂಬುದರಲ್ಲಿ ಯಾವ ಸಂಶಯವಿಲ್ಲ.
ಸರ್, ಈಗಾಗಲೇ BJPಯ ಒಂದು ತೆಕ್ಕೆಗೆ ಹೋದಂಥ ಒಂದು ಜಿಲ್ಲಾ ಪಂಚಾಯತಿನ ಈ ಪುತ್ತಿಗೆ ಡಿವಿಷನ್ ಮರು ಪಡೆಯಲಿಕ್ಕೆ ಬೇಕಾಗಿ ಐಕ್ಯರಂಗ ನಿಮ್ಮನ್ನು ಸಮರ್ಥವಾಗಿ ಕಣಕ್ಕಿಳಿಸಿದೆ. ಈ ಸಂದರ್ಭದಲ್ಲಿ ನೀವು ಜನಾನುರಾಗಿಯಾಗಿ ಕೂಡ ಒಂದಷ್ಟು ಜನರೊಡನೆ ಬೆರೆತವರು. ಈ ಸಂದರ್ಭದಲ್ಲಿ ನೀವು ಜನರೊಡನೆ ಬೆರೆಯುವಾಗ ಬಂದಂಥ ಮಾತುಗಳು ಅಥವಾ ನಿಮಗಿರುವಂಥ ಆ ಒಂದು ಅನುಕೂಲಕರವಾದ ಪರಿಸ್ಥಿತಿ ಹೇಗಿದೆ?
ನನ್ನಲ್ಲಿ ಹಲವು ಜನರು, ಹಲವು ಮತದಾರರು ನನ್ನನ್ನು ನಾನು ಆ ಕಡೆ ಸಂಪರ್ಕಿಸದೆ ನನ್ನನ್ನೇ ನೇರವಾಗಿ ಸಂಪರ್ಕಿಸಿದವರಿದ್ದಾರೆ. ಖಂಡಿತವಾಗಿಯೂ ನಿಮ್ಮನ್ನು ನಾವು ಗೆಲ್ಲಿಸ್ತೇವೆ. ನಮ್ಮ ಓಟು ಅಭಿವೃದ್ಧಿಗೆ ಇರುವಂಥ ಒಂದು ಓಟು. ನೀವು ಎನ್ಮಕಜೆ ಗ್ರಾಮ ಪಂಚಾಯತ್ನಲ್ಲಿ ಮಾಡಿದಂತಹ ಅಭಿವೃದ್ಧಿ ಶ್ಲಾಘನೀಯವಾಗಿದೆ. ಆ ಅಭಿವೃದ್ಧಿ ಕಾರ್ಯಕ್ರಮಗಳು ನಮ್ಮ ಜಿಲ್ಲಾ ಪಂಚಾಯತ್ನ ಈ ಕ್ಷೇತ್ರದಲ್ಲಿ ಮುಂದುವರಿಬೇಕು. ಅದಕ್ಕೆ ಬೇಕಾಗಿ ನಾವು ಪಕ್ಷ ಭೇದ ಮರೆತು ನಿಮ್ಮನ್ನು ಆಯ್ಕೆಗೊಳಿಸಿದಂತೆಲ್ಲ ಆಗಿರುತ್ತದೆ ಮತದಾರರ ಭಾಗದಿಂದ ಬಂದಂಥ ಪ್ರತಿಕ್ರಿಯೆ.
ಸರ್, ಕಳೆದ ವರ್ಷ ಈ ಒಂದು ಡಿವಿಷನ್ ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಂಡಂಥ ಡಿವಿಷನ್. ಈ ಬಾರಿ ಇಲ್ಲಿಯ ಜನಾಭಿಪ್ರಾಯ ಹೇಗಿದೆ?
ಈ ಬಾರಿ ಖಂಡಿತವಾಗಿಯೂ ಗೆಲ್ಲುತ್ತದೆ. ಜನರಿಂದ ಉತ್ತಮವಾದ ಪ್ರತಿಕ್ರಿಯೆಯಾಗಿರುತ್ತದೆ. ನಾನು ವಿವಿಧ ಪ್ರದೇಶಗಳಲ್ಲಿ ಸಂದರ್ಶಿಸಿದಂಥ ಸಂದರ್ಭದಲ್ಲಿ ನನಗೆ ಸಿಕ್ಕಿರುವಂಥದ್ದು. ಮುಖ್ಯವಾಗಿ ಈ ಜಿಲ್ಲಾ ಪಂಚಾಯತ್ ಡಿವಿಷನ್ ಅಂತ ಹೇಳುವಾಗ ಇದರಲ್ಲಿ ಎನ್ಮಕಜೆ ಗ್ರಾಮ ಪಂಚಾಯತಿನ ಎಲ್ಲ ಪ್ರದೇಶಗಳು, ಪುತ್ತಿಗೆ ಗ್ರಾಮ ಪಂಚಾಯತಿನ ಎಲ್ಲ ಪ್ರದೇಶಗಳು, ಪೈವಳಿಕೆ ಗ್ರಾಮ ಪಂಚಾಯತಿನ 11 ವಾರ್ಡ್ಗಳು ಒಳಗೊಂಡಿರುವಂಥ ಒಂದು ಪ್ರದೇಶವಾಗಿದೆ. 59,000ದಷ್ಟು ಮತದಾರರು ಹೊಂದಿರುವಂಥ ಒಂದು ಪ್ರದೇಶವಾಗಿದೆ. ನಾನು ಈ 45 ವಾರ್ಡುಗಳಲ್ಲಿ ಕೂಡ ಸಂದರ್ಶಿಸಿರುತ್ತೇನೆ, ಪ್ರಧಾನ ಪ್ರಧಾನ ಸ್ಥಳಗಳನ್ನೆಲ್ಲ ಸಂದರ್ಶಿಸುತ್ತೇನೆ. ಆಗ ಜನರಿಂದ ಉತ್ತಮವಾದಂಥ ಪ್ರತಿಕ್ರಿಯೆ ಆಗಿರುತ್ತೆ ನನಗೆ ಬಂದಿರುವಂಥದ್ದು.
ವೀಕ್ಷಕರೇ, ಇವಿಷ್ಟು ಕಾಸರಗೋಡು ಜಿಲ್ಲಾ ಪಂಚಾಯತಿನ ಪುತ್ತಿಗೆ ಡಿವಿಷನ್ನ ಅಭ್ಯರ್ಥಿಗಳ ಅಭಿಮತ. ಮುಂದೆ ಇನ್ನೊಂದು ವಿಶೇಷವಾದ ವಿಷಯದೊಂದಿಗೆ ಮುಂದೆ ಬರ್ತಾ ಇದ್ದೇವೆ. ಅಲ್ಲಿವರೆಗೆ ನಮಸ್ಕಾರ.